ಧ್ಯಾನ ಮತ್ತು ಮೌನ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಮೌನದ ಮಹತ್ವವನ್ನು ವಿವರಿಸ್ತೇವೆ. ಮೌನ ನಾವು ತಿಳಿದಷ್ಟು ಸರಳ ಇಲ್ಲ, ಸುಲಭ ಇಲ್ಲ. ಈಗ ನಾವು ಒಬ್ಬರೇ ಇದ್ದರೆ, ಮನೆಯಲ್ಲಿ ಯಾರೂ ಇಲ್ಲದೆ ಹೋದರೆ, ಹೊರಗೆ ಹೋಗದೇ ಇದ್ದರೆ ಆಗ ಮೌನ ಆಚರಣೆ ಇರ್ತದೆ. ಹೊರ ಜಗತ್ತಿನ ಜೊತೆಯಲ್ಲಿ ನಾವು ಸಂಬಂಧವನ್ನು ಇಟ್ಟುಕೊಂಡಾಗ ಮೌನವಾಗಿರುವುದು ಕಷ್ಟ. ಒಂದು ಪುಟ್ಟ ಉದಾಹರಣೆಯನ್ನು ಕೊಡ್ತೇನೆ. ನಾವು ಕೂಡಲ ಸಂಗಮದಲ್ಲಿ ಒಂದು ತಿಂಗಳು ತಪಸ್ಸಿಗೆ ಕುಳಿತಿದ್ವು ಹೊಳೆ ದಂಡೆಯಲ್ಲಿ. ಈಗಲೂ ಆ ಎರಡು ಮಂಟಪಗಳಿದೆ. ಎರಡೂ ಮಂಟಪದಲ್ಲಿ ನಾವು ತಪಸ್ಸು ಕುಳಿತಿದ್ವು. ಮೊದಲು ಒಂದು 10 ದಿವಸ ಈ ಕಡೆ ಮಂಟಪ, ಆಮೇಲೆ ಒಂದು 20 ದಿವಸ ಆಚೆ ಕಡೆ ಮಂಟಪ. ಹೊಳೆ ದಂಡೆಗೆ ಇದ್ದಾವೆ, ಕೃಷ್ಣಾ ನದಿ ದಂಡೆಯಲ್ಲಿ. ಆಗ ಈಗಿನ ಹಾಗೆ ಏನು ಅಭಿವೃದ್ಧಿ ಆಗಿರಲಿಲ್ಲ. ಆಗ ಇನ್ನೂ ಏನೂ ಕನ್ಸ್ಟ್ರಕ್ಷನ್ನೇ ಆಗಿರಲಿಲ್ಲ. ಹೊಳೆಯಲ್ಲಿ ಏನು ಈಗ ಒಂದು ಐಕ್ಯ ಮಂಟಪ ಅಂತ ಹೇಳ್ತಾರಲ್ಲ, ಅದು ಐಕ್ಯ ಮಂಟಪ ಅಲ್ಲ, ಅದು ಹೊಳೆ ಸಂಗಮೇಶ್ವರ ದೇವರದು. ಜನರು ನದಿ ಪೂಜೆಗೆ ಹೋದಾಗ ಆ ಹೊಳೆ ಸಂಗಮೇಶ್ವರನ ಪೂಜೆ ಮಾಡುವ ಸಲುವಾಗಿ ಅಲ್ಲಿ ಆ ಹೊಳೆ ಸಂಗಮೇಶ್ವರ ಲಿಂಗವನ್ನು ಅಲ್ಲೇ ಸ್ಥಾಪನೆ ಮಾಡಿಕೊಂಡಿದ್ದರು. ಅದಕ್ಕೆ ಒಂದು ಬಾವಿಯನ್ನು ಕಟ್ಟಿದ್ರು. ಅದನ್ನು ನಂತರದವರು ಬಸವಣ್ಣನವರು ಐಕ್ಯ ಮಂಟಪ ಅಂತೇಳಿ ಚಳುವಳಿ ಮಾಡಲಾಗಿ ಅದಕ್ಕೆ ಸರ್ಕಾರ ಒಂದು ಬಾವಿಯನ್ನು ಕಟ್ಟಿಸ್ತು. ಮತ್ತು ಇನ್ನೂ ಸೇತುವೆ ಆಗಿರಲಿಲ್ಲ, ಈಗೇನು ಆಗಿದೆಯಲ್ಲ ಆ ಥರ ಅಭಿವೃದ್ಧಿ ಆಗಿರಲಿಲ್ಲ. ಮತ್ತು ನಾವಲ್ಲಿ ತಪಸ್ಸಿಗೆ ಕೂತಾಗ ದೇವಾಲಯನೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಗರ್ಭಗುಡಿ ಮಾತ್ರ ಇತ್ತು. ಗರ್ಭಗುಡಿ ಮೇಲಿನ ಗೋಪುರ ಮತ್ತು ಗರ್ಭಗುಡಿ ಮಾತ್ರ ಇತ್ತು, ಉಳಿದವೆಲ್ಲನೂ ಕಿತ್ತಾಕ್ಬಿಟ್ಟಿದ್ರು. ಆಮೇಲೆ ಹೊರಗೆ ಎರಡು ನಂದಿಗಳಿದ್ದಾವೆ, ಅವುಗಳನ್ನು ಮರಳಿನಲ್ಲಿ ಮುಚ್ಚಿ ಅವಕ್ಕೆ ಸಿಮೆಂಟಿನ ಕಟ್ಟೆ ಕಟ್ಟಿದ್ರು. ನಂದಿಗಳು ಸಹಿತ ಹೊರಗೆ ಕಾಣ್ತಿರಲಿಲ್ಲ, ಒಳಗೆ ಗರ್ಭಗುಡಿ ಅಷ್ಟೇ ಇತ್ತು. ಆಗ ಅಲ್ಲಿ ನಾವು ತಪಸ್ಸು ಕುಳಿತಂಥ ಕಾಲಕ್ಕೆ ನಾವು ದಿನ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಹೊಳೆಯಲ್ಲಿ ಮುಳುಗ್ತಿದ್ವು. ಒಂದು ಕೊಡ ಬೆಳಕಂಡು ಸ್ಟೀಲ್ ಕೊಡನ ನೀರು ತೊಗೊಂಬಂದು ಜಪ ತಪಕ್ಕೆ ಪೂಜೆ ಕೂತ್ಕೋತಿದ್ವು. ಸರಿ, ನಮ್ಮ ಲಿಂಗ ಪೂಜೆ ಏನಿದೆಯಲ್ಲ ಅದು ಬೆಳಿಗ್ಗೆ ಸೂರ್ಯೋದಯದ ಪೂರ್ವದಿಂದ ಹಿಡಿದು ಬೆಳಗಿನ 10 ಗಂಟೆವರೆಗೂ ಇಷ್ಟಲಿಂಗ ಪೂಜೆ ನಡೆಯೋದಲ್ಲೇ ಒಳ್ಳೆ ದಂಡೇಲಿ. ನಂತರ ಕೈಗಳು ಇಷ್ಟಲಿಂಗವನ್ನು ಹಿಡಿದು ಸೋತ ಕಾಲಕ್ಕೆ ಲಿಂಗವನ್ನು ಕೊರಳಿಗೆ ಕಟ್ಕೊಂಡು ಧ್ಯಾನಕ್ಕೆ ಕೂತ್ಕೊಳ್ಳೋವು. ಆ ಧ್ಯಾನಕ್ಕೆ ಕೂತ್ಕೊಂಡಂಥ ಕಾಲಕ್ಕೆ ಯಾವಾಗಾರ ಜನ ಸಂಗಮಕ್ಕೆ ಬರೋರು, ದಿವಸ ಏನು ಬರ್ತಿರ್ಲಿಲ್ಲ. ಸೋಮವಾರ ಒಂದು ದಿವಸ ಬರ್ತಿದ್ರು ಅನಿಸುತ್ತೆ. ಭಾನುವಾರ ರಾತ್ರಿ ಬಂದು ವಸ್ತಿ ಇದ್ದು ಸೋಮವಾರ ಬೆಳಿಗ್ಗೆ ಪೂಜೆ ಮಾಡ್ಕೊಂಡು ಹೋಗೋರು ಕೆಲವರು, ಇನ್ನು ಕೆಲವರು ಸೋಮವಾರನೇ ಬರೋರು. ಆಗ ಬಸ್ಸು ಮೂರೇ ಬಸ್ ಬರ್ತಿದ್ದು. ಒಂದು ಹುನಗುಂದದಿಂದ ಒಂದು ಬಸ್ ಬರ್ತಿತ್ತು, ಅದು ವಸ್ತಿ ಇರ್ತಿತ್ತು ಸಂಜೆಗೆ. ಮತ್ತೊಂದು ಬಾಗಲಕೋಟೆಯಿಂದ ಒಂದು ಬಸ್ ಬರ್ತಿತ್ತು, ಅದು ಸಂಜೆಗೆ, ಅದು ಅಲ್ಲೇ ವಸ್ತಿ ಇರ್ತಿತ್ತು. ಇನ್ನೊಂದು ಸಂಕೇಶ್ವರದಿಂದ ಒಂದು ಬಸ್ ಬರ್ತಿತ್ತು, ಅದು ಅಲ್ಲೇ ವಸ್ತಿ ಇರ್ತಿತ್ತು. ಹೀಗೆ 3 KSRTC ಬಸ್ಗಳು ಬರ್ತಿದ್ವು, ಅಲ್ಲೇ ವಸ್ತಿ ಮಾಡ್ತಿದ್ವು. ಅವೆಲ್ಲ ನಮ್ಗೆ ಯಾಕೆ ಗೊತ್ತು ಅಂತೇಳಿದರೆ, ಆ ಡ್ರೈವರ್ ಕಂಡಕ್ಟರ್ಗಳಿದಾರಲ್ಲ, ಅವರು ಅಲ್ಲಿ ವಸ್ತಿ ಇದ್ದ ಕಾಲಕ್ಕೆ ಹೊಳೆಯಲ್ಲಿ ಮುಖ ತೊಳ್ಕೊಂಡು ತಾವು ಬುತ್ತಿ ಕಟ್ಕೊಂಬಂದಿರೋರು ಊರಿಂದ. ಆ ಬುತ್ತಿ ಬಿಚ್ಚಕ್ಕೆ ಮುಂಚೆ ಸಂಗಮೇಶ್ವರ ದೇವಾಲಯಕ್ಕೆ ಹೋಗಿ ನಮಸ್ಕಾರ ಮಾಡಿ, ವಿಭೂತಿ ಧರಿಸ್ಕೊಂಡು ನಮಸ್ಕಾರ ಮಾಡಿ ಅಡ್ಡ ಬಿದ್ದು ತಾವು ತಂದು ಬುತ್ತಿಯನ್ನು ಊಟ ಮಾಡೋಕೆ ಕೂತ್ಕೊಳ್ಳೋರು. 6 ಜನ ಡ್ರೈವರ್ಸ್ಗಳು, ಡ್ರೈವರು ಕಂಡಕ್ಟರ್ಗಳು, 3 ಜನ ಡ್ರೈವರು 3 ಜನ ಕಂಡಕ್ಟ್ರು. ಹಂಗೆ ಊಟ ಎಲ್ಲ ಮುಗಿದ ಮೇಲೆ ನೀವು ಮಕ್ಕೋಬೇಕಲ್ವಾ? ಆ ಮಕ್ಕೊಳಕ್ಕೆ ಮುಂಚೆ ಇಲ್ಲಿ ಯಾರೋ ಏನೋ ಅದರಲ್ಲ, ಮೊದಲು ಇದ್ದಿದ್ದಲ್ಲ ಅಂತ ವಿಚಾರ ಮಾಡೋರು. ನಾವೇನಿದ್ವಲ್ಲ, ನಮ್ಮ ಸುತ್ತ ಒಂದು ಪರದೆ ಕಟ್ಟಿದ್ರು, ಗಾಳಿ ಬೀಸ್ದಂಗೆ ತಾಡ್ಪತ್ರನ ಪಶ್ಚಿಮಕ್ಕೆ. ಆಮೇಲೆ ಸುತ್ತ ಹಗ್ಗ ಕಟ್ಟಿದ್ರು, ಒಳಗೆ ಯಾರು ಬರ್ದಂಗೆ. ನಮ್ಗೆ ಮಲ್ಕೊಳ್ಳೋಕ್ಕೆ ಒಂದು ಮಂಚ ಕೊಟ್ಟಿದ್ರು, ಕೂತ್ಕೊಳ್ಳೋಕೆ ಒಂದು ಕುರ್ಚಿ ಕೊಟ್ಟಿದ್ರು, ಪೂಜೆಗೆ 2 ಮಣೆ ಕೊಟ್ಟಿದ್ರು ಆ ದೇವಾಲಯದ ವ್ಯವಸ್ಥಾಪಕರು. ಹೀಗಾಗಿ ಅಲ್ಲಿ ನಾವು ಜಪ ತಪ ಮಾಡ್ಕೊಂಡಿರ್ತಿದ್ವು. ಅವರೇನು ಮಾಡಿದರು, ವಸ್ತಿಗಿರ್ತಿದ್ರಲ್ಲ ಅವರು, ನಾವು ರಾತ್ರಿ ಇನ್ನೇನು ಅವೆಲ್ಲ ರಾತ್ರಿ 8-9:30 ಆಗೋದು, ಅಷ್ಟೊಂದು ಕಾಲೇ ನಾವು ಮಕ್ಕೊಂಬಿಡೋವು ಸೊಳ್ಳೆ ಪರದೆ ಕಟ್ಕೊಂಡು. ಯಾಕೆಂದ್ರೆ ನಾವು ಬೆಳಿಗ್ಗೆ 5ಕ್ಕೆ ಎದ್ದೇಳ್ಬೇಕಲ್ಲ. ಬೆಳಿಗ್ಗೆ ಅವರು ಬಸ್ಸು ಬೇಗ ಹೊರಟ್ಬಿಡ್ತಾವು. ಹೊರಡೋಕ್ಕೆ ಮುಂಚೆ ಅವ್ರು ಏನು ಮಾಡೋರು, ಜಪ ತಪ ಪೂಜೆ ಮುಗಿಸ್ಕೊಂಡು ನಮ್ಮ ಹತ್ರ ಬರೋರು, ನಮಸ್ಕಾರ ಮಾಡೋಕೆ ಅಡ್ಡ ಬೀಳೋರು, ನಮಸ್ಕಾರ ಮಾಡೋರು, ಮಾತಾಡ್ಸೋರು.
ಅಲ್ಲೆಲ್ಲ ಮೌನ ಅಂತ ಬರ್ತದೆ, ಆದರೂ ಮಾತಾಡ್ಸೋರು. ಹಂಗೆ ಅನೇಕರು ನಮ್ಮನ್ನು ಮಾತಾಡ್ಸ್ಕೊಂಡು ಕೂತ್ಕೊಳ್ಳೋರು. ಹಂಗೆ ಅನೇಕರು ಮಾತಾಡ್ಸೋದ್ರೊಳಗೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬ, ಆತ ಕುಟುಂಬ ಸಮೇತವಾಗಿ ಅಲ್ಲಿ ಕೂಡಲ ಸಂಗಮಕ್ಕೆ ಪೂಜೆಗೆ ಬಂದಿದ್ದಾರೆ. ಪೂಜೆ ಮುಗಿಸ್ಕೊಂಡು ಬುತ್ತಿ ತೊಗೊಂಡು ಒಳ್ಳೆ ದಂಡೆಗೆ ಬುತ್ತಿ ಊಟ ಮಾಡಕ್ಕೆ ಕೂತ್ಕೊಂಡಾರೆ. ಅವ್ರು ಸಿವಿಲ್ ಡ್ರೆಸ್ಸಲ್ಲೇ ಬಂದಿದ್ದರು. ಸರಿ, ಬುತ್ತಿ ತಗೊಂಡು ಊಟ ಗೀಟ ಎಲ್ಲ ಆದಮೇಲೆ ಕೂತಿದ್ರಲ್ಲ, ಸಮಯ ಆಯ್ತಲ್ಲ, ಕಾಲ ಹೆಂಗೆ ಕಳಿಬೇಕು, ಬಸ್ಸು ಬರೋವರೆಗೂ ಕಾಯಬೇಕಲ್ಲ, ಅದಕ್ಕೆ ಇಲ್ಲಿ ಯಾರು ಅದಾರೆ ಮಾತಾಡ್ಸೋಣ ಅಂತೇಳಿ ಹಗ್ಗ ಕಟ್ಟಿದ್ರು. ದಾಟಿ ಒಳಗೆ ಈ ಮನುಷ್ಯ ಬಂದು ನಮ್ಮ ಎದುರು ಕೂತ್ಕೊಂಡ. ನಾವು ಹೊರಗಡೆ ಒಂದು ಬೋರ್ಡು ಸಣ್ಣದೊಂದು ಈ ಫೋಟೋಕ್ಕೆ ಫ್ರೇಮ್ ಹಾಕ್ತಾರಲ್ಲ ಪ್ಲೈವುಡ್ದು, ಆ ಥರದ್ದೊಂದು ಹಾರ್ಡ್ ಬೋರ್ಡ್ ಮೇಲೆ ಪೇಂಟಿಂಗ್ ಮಾಡಿಸಿ, ಇಲ್ಲಿ ಉಪ್ಪು ಮೆಣಸಿನಕಾಯಿ ವಿಚಾರ ಬೇಡ, ಭಕ್ತಿ ಅನುಭವದ ಮಾತು ಬೇಕಂತ ಬರೆದಿದ್ವು ಒಂದು ಬೋರ್ಡ್ ಮೇಲೆ. ಅದನ್ನು ನಮ್ಮ ಮುಂದೆ ಇಟ್ಟಿದ್ವು. ಅಂದರೆ ಜನ ಮಾತಾಡ್ಸಕ್ಕೆ ಬರ್ತಾರಲ್ಲ ಅದಕ್ಕೆ. ಅವ ಬಂದವನು ಆ ಬೋರ್ಡ್ ನೋಡಿಬಿಟ್ಟು, ಇಲ್ಲಿ ಉಪ್ಪು ಮೆಣಸಿನಕಾಯಿ ವಿಚಾರ ಬೇಡ ಅಂತ ಹೇಳಿದಿರಿ, ಉಪ್ಪು ಮೆಣಸಿನ್ಕಾಯಿ ಇಲ್ಲದೆ ಜೀವನ ಆಗ್ತತ? ಅಡುಗೆ ಮಾಡಬೇಕಾದ್ರೆ ಉಪ್ಪು ಬೇಕೇ ಬೇಕು, ಮೆಣಸಿನ್ಕಾಯಿ ಬೇಕೇ ಬೇಕು, ಇದೇ ನೀವು ಬರ್ದಿರಿ ಉಪ್ಪು ಮೆಣಸಿನ್ಕಾಯಿ ಬೇಡ ಅಂತ ಅಂತ ಅವನು ಏನು ಆ ವಿಷಯ ತಕ್ಕೊಂಡು 1 ಗಂಟೆ ಮಾತು ಕೂತ್ಕೊಂಡ್ಬಿಟ್ಟ. ನಾವು ಧ್ಯಾನಕ್ಕೆ ಕೂತಿದ್ದೀವಿ, ಅವನ ಎದುರಿಗೆ ಬಂದು ಈ ಮಾತು ತಕ್ಕೊಂಡು ಕೂತ್ಕೊಂಡ. ನಮಗೆ ಅವ್ನು ಮಾತಾಡೋದೆಲ್ಲ ಕೇಳಿಸ್ತಾ ಇದೆ, ನಮ್ಮ ಧ್ಯಾನ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಯಾಕೆಂದ್ರೆ ಅವ ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇದ್ದಾನೆ ನಮ್ಮ ಕಿವಿ ಮೇಲೆ. ಉಪ್ಪು ಮೆಣಸಿನ್ಕಾಯಿ ವಿಚಾರ ಯಾಕೆ ಬೇಡ, ಉಪ್ಪು ಮೆಣಸಿನ್ಕಾಯಿ ವಿಚಾರ ಯಾಕೆ ಬೇಡ, ಉಪ್ಪಿಲ್ಲದೆ ಸಾರು ಆಗ್ತದ, ಮೆಣಸಿನ್ಕಾಯಿ ಇಲ್ಲದೆ ಸಾರು ಪಲ್ಯ ಆಗ್ತದ, ಅಡುಗೆ ಆಗ್ತದ, ಉಪ್ಪು ಮೆಣಸಿನ್ಕಾಯಿ ವಿಚಾರ ಯಾಕೆ ಬೇಡ, ಹಿಂಗವ ಹೇಳ್ತಾನೆ ಇದ್ದಾನೆ. ಅವ್ನು ಹೇಳೋ ಮಾತು ನಮ್ಮ ಕಿವಿಗೆ ಹೋಗ್ತಾನೆ ಇದೆ. ಮತ್ತು ಹೆಂಗೆ ಧ್ಯಾನ ಆಗ್ತದ? ಧ್ಯಾನ ಆಗ್ತದ? ಆಗೋದಲ್ಲ. ಯಾಕೆ? ಇವನು ಯಾವ ಇವನು ಇಲ್ಲಿ ಬಂದು ನಮ್ಗೆ ತಪಸ್ಸು ಜಪಕ್ಕೆ ನಮ್ಮ ಪಾಡ ನಾವು ಕೂತಿದ್ದೀವಿ, ಅದೇನು ಅವನ ಪೂಜೆ ಜಪ ಮುಗಿಸ್ಕೊಂಡು ಅವನ ಪಾಡ್ಗೆ ಅವ್ನು ಹೋಗೋದು ಬಿಟ್ಟು ನಮಗೇನು ಹಿಂಗೆ ಮಾಡ್ಕೊತಾನಲ್ಲ. ನಾವು ಮನಸ್ಸು, ನಾವು ಮೌನ, ನಾವು ಮಾತಾಡೋಂಗಿಲ್ಲ, ಮತ್ತು ನಾವು ಏನು ಪ್ರತಿಕ್ರಿಯೆ ಮಾಡೋಂಗಿಲ್ಲ. ಹಿಂಗೆ ನಮ್ಮ ಪಾಡ ನಾವು ಸುಮ್ಮನೆ ಕೂತ್ಬಿಟ್ವು. 2 ಗಂಟೆ ಆಯಿತು, ಆದರೂ ಅವನು ಮಾಮನ ಮಾತಾಡ್ಸೋದು ಬಿಡಲಿಲ್ಲ. ಉಪ್ಪು ಮೆಣಸಿನ್ಕಾಯಿ ವಿಚಾರ ಯಾಕೆ ಬೇಡ, ಉಪ್ಪು ಮೆಣಸಿನ್ಕಾಯಿ ಇಲ್ಲದೆ ಅಡುಗೆ ಸಾರ ಆಗ್ತದ, ಇಷ್ಟು ಇದೇ ಮಾತು ಅವನದು, ಬೇರೆ ಏನು ಮಾತೇ ಇಲ್ಲ. ಸೊ ಅವನು ಲೌಕಿಕ ಮನುಷ್ಯ ಅಂತ ಅನ್ನಿಸ್ತು. ಆದರೆ ನಾವೇನು ಮಾಡೋದು, ನಾವು ಮೌನ ಇದ್ದೀವಿ, ನಾವು ಪ್ರತಿಕ್ರಿಯೆ ಮಾಡೋಕ್ಕೆ ಬರಲ್ಲ. ನೋಡಿ ಮೌನ ಎಷ್ಟು ಕಷ್ಟ. ಈ ರೀತಿಯಾಗಿ ಆತ ಬೇಕಾದಷ್ಟು ನಮಗೆ ಒತ್ತಾಯ ಮಾಡ್ತಾ ಇದ್ದಾನೆ, ಉಪ್ಪು ಮೆಣಸಿನ್ಕಾಯಿ ವಿಚಾರ ಯಾಕೆ ಬೇಡ ಹೇಳ್ರಿ ಗುರುಗಳೇ ಅಂತ ಇದ್ದಾನೆ. ಉಪ್ಪಿಲ್ಲದೆ ಸಾರು ಆಗ್ತೈತ, ಉಪ್ಪಿಲ್ಲದೆ ಅಡುಗೆ ಆಗ್ತೈತ, ಉಪ್ಪಿಲ್ಲದೆ ಪಲ್ಯ ಆಗ್ತೈತ, ಉಪ್ಪು ಮೆಣಸಿನ್ಕಾಯಿ ಬೇಡ ಅಂತಿರಲ್ಲ. ಇದೇ ವಿಚಾರ ಅವನು ತಗೊಂಡು ಕೂತ್ಕೊಂಡವನೆ.
ಕೊನೆಗಲ್ಲಿ ದೇವಾಲಯದ ವ್ಯವಸ್ಥಾಪಕರು, ಪೂಜಾರಿಗಳು, ಅಲ್ಲಿ ವಿಭೂತಿ ಮಾರಾಟ ಮಾಡೋರು, ತೆಂಗಿನಕಾಯಿ ಮಾರಾಟ ಮಾಡೋರು ಇದ್ದರು. ಅವರು ಇದನ್ನು ಗಮನಿಸಿದರು. ಒಬ್ಬರು ಅವ್ರಿಗೂ ಬಿಡುವಿದ್ದಿದ್ದಿಲ್ಲ, ಬಿಡುವಾಗಿದ್ದ ಗಮನಿಸಿದರು. ಗಮನಿಸಿ ಒಂದಿಬ್ಬರು ಅವರು ವಿಭೂತಿ ತೆಂಗಿನಕಾಯಿ ಮಾರಾಟ ಮಾಡೋರು ಹತ್ರ ಬಂದರು, ಇವನೇನು ಮಾಡ್ತಾನ ಅಂತೇಳಿ. ಇವ ಹಿಂಗೆ ಮಾತು ಶುರು ಮಾಡಿದ್ದ. ಅವರು ಕೂಡಲೇ ತಮ್ಮ ತುಟ್ಟ ಮೇಲೆ ಬಾಯಿಟ್ಟು ಶ್ ಅಂತ. ಇವನು ಆ ಕಡೆ ತಿರುಗಿ ನೋಡ್ದ, ಕೈ ಸನ್ನೆ ಮಾಡಿದ್ರೆ ಎದ್ದು ಬಾ ಅಂತ. ಅವ ಹಂಗೆ ಕೂತಿದ್ದ, ಎದ್ದು ಬಾ ಎದ್ದು ಬಾ ಮಾತಾಡು. ಸರಿ, ಕೈ ಸನ್ನೆ ಮಾಡಿ ಅವ್ರು ಹೊರಗೆ ಕರೆದ್ರು. ಕಿವಿಲಿ ಹೇಳಿದ್ರು ಅವರು, ಗಟ್ಟಿಯಾಗೂ ಮಾತಾಡಲಿಲ್ಲ ಅಂದರು, ಹೋಗ್ಬಿಟ್ಟ. ನೋಡಿ ಎಷ್ಟು ಸುಲಭದಲ್ಲಿ ಅವರು ಮಾಡಿದರು. ದೇವಸ್ಥಾನದ ವಿಭೂತಿ ಮಾರಾಟ ಮಾಡ್ತಕ್ಕಂಥ ಹುಡುಗರುಗಳು ಇಬ್ಬರು ಬಂದ್ಬಿಟ್ಟು ಅವನಿಗೆ ಒಂದೇ ಒಂದು ಸರಿ, ಅವನು ಮೊದಲು ಗಮನಿಸಿರಲ್ಲ, ಇನ್ನೊಂದು ಸಲ ಬರೀ ಕೈ ಸನ್ನೆ ಮಾಡಿದರು, ಬಾಯಿ ತೆರಿಬೇಡ ಎದ್ದು ಬಾ ಈ ಕಡೆ ಅಂತ. ಅವ್ರು ಯಾವಾಗ ಎರಡು ಸಲ ಹಿಂಗಂದರು, ಇವನು ಎದ್ದ, ಕೈ ಹಿಂಗಂದ್ರೆ ನಡಿ ನಡಿ ಬಿಡು ಗಾಡಿ ನೀನು. ಕೊನೆಗೆ ಅವನು ಮಾತಾಡೋದು ಬಿಟ್ಟು ಹಿಂಗಂತ ಕೇಳ್ದ. ಅಲ್ಲಿ ಬರೆದಿರೋದು ತೋರಿಸಿದ್ರು ಅವರು, ಮೌನ ಅಂತ ಬರ್ದೈತಿಲ್ಲ, ಮತ್ತೇನು ನಿನ್ನ ಮಾತು, ಜಪಕ್ಕೆ ಕೂತಾರ, ಅವ್ರಿಗೇನು ತೊಂದರೆ ಮಾಡ್ತೀಯ, ನಡು ಬಿಡು ಗಾಡಿ. ನೋಡಿ, ಈ ರೀತಿಯ ಸಹಾಯವನ್ನು ಮಾಡಿಸಿದ್ಯಾರು? ಆ ದೇವರೇ ಅಲ್ವಾ? ಅವ 2 ಗಂಟೆ ನನ್ನನ್ನು ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅವನು 2 ಗಂಟೆ ಮಾತಾಡಿಸಿದ್ರು ನಾ ಮಾತಾಡಿಲ್ಲ. ಮತ್ತು 2 ಗಂಟೆ ನನ್ನ ಧ್ಯಾನಕ್ಕೆ ಭಂಗ ಬಂತು, ಅಡ್ಡಿ ಆಯಿತು. ಅವನ ಕಿವಿಗೆ ಉಪ್ಪು ಮೆಣಸಿನ್ಕಾಯಿ ಬೇಡ, ಉಪ್ಪು ಮೆಣಸಿನ್ಕಾಯಿ ಬೇಡ ಅಂತ ಕೂತ್ಕೊಂಡ್ರೆ ನನಗೆ ಧ್ಯಾನ ಆಗತ್ತಾ? ಆಗಲ್ಲ. ಹೀಗಾಗಿ ಆ ಉಪ್ಪು ಮೆಣಸಿನ್ಕಾಯಿ ಇನ್ನೂ ನೋಡ್ರಿ, ಮೌನ ಅಂದ ಕಾಲಕ್ಕೆ ನನಗೆ ಬಂದ್ಬಿಡ್ತದು. ಸರಿ, ಅದಕ್ಕೆ ಏನು ಮಾಡಿದರು, ಅಲ್ಲಿ ವಿಭೂತಿ ತೆಂಗಿನಕಾಯಿ ಮಾರಾಟ ಮಾಡೋ ಹುಡುಗರವರು, ಅವರು ಬಂದರು. ಇವ ಒಂದ್ಸಲ ಗಮನಿಸಲಿಲ್ಲ, ಕರೆದ್ರೆ ಹಿಂಗೆ ಇವ ಎದ್ದ ದಡಕ್ಕನೆ ಎದ್ದು ಹೊರಗೋದ, ಬಿಡು ಗಾಡಿ, ಮೌನ, ಮಾತಾಡಬೇಡ. ಸೊ ಅವ್ರ ಕೈ ಸನ್ನೆಲ್ಲೇ ಅವ್ನು ಹೊರಗೆ ಕಳಿಸ್ಬಿಟ್ರು. ಅವ್ರು ಮತ್ತೆ ಹಿಂಗಂದ, ಹಿಂಗೆ ಮೌನ ಬರ್ದೈದ್ರ ಇಲ್ಲ, ತೋರಿಸಿದ್ರು ಅವ್ರು ಮೌನ. ಸೊ ಅಲ್ಲಿ ಗುರುಗಳು ಮೌನ ಇರ್ಬೇಕಾದ್ರೆ ನಿಂದೇನು ಉಪದ್ಯಾಪ ಇಲ್ಲಿ? ಪೂಜೆ ಮಾಡ್ಸ್ಕೊಂಬಂದಿದೀಯಾ, ಹೋಗು. ಅವ್ರು ಮೌನ ಇರೋದು ಗೊತ್ತಿಲ್ಲ, ಅವ್ರನ್ನ ಯಾಕೆ ಮಾತಾಡ್ಸೋಕೆ ಹೋಗಿದೀಯಾ? ಈ ರೀತಿಯ ಸಹಾಯವನ್ನು ನನಗೆ ಮಾಡಿಸಿದ್ಯಾರು? ಕೂಡಲ ಸಂಗಮ ದೇವರು ಅಲ್ವಾ? ಮತ್ತು ಅವ್ರು ಹಂಗಂದೇ ಹೋಗಿದ್ರೆ ಅವನು ಬಸ್ ಯಾವಾಗ ಬರ್ತಿತ್ತೋ ಏನೋ, ಬಸ್ ಬರೋ ತನಕ ಬಿಡ್ತಾನೆ ಇರಲ್ಲ, ಅವನು ಇಲ್ಲೇ ಕೂತಿರೋನು. ಮತ್ತು ನನ್ನ ಧ್ಯಾನ ಆಗ್ತಿದ್ದಿಲ್ಲ, ನಾವು ನನ್ನ ಕಿವಿ ಮೇಲೆ ಉಪ್ಪು ಮೆಣಸಿನ್ಕಾಯಿ ಅನ್ಕೊಂಡೆ ಕೂತಿರೋನು.
ಧ್ಯಾನ ಎಷ್ಟು ಕಷ್ಟ ಅನ್ನೋದಕ್ಕೆ ನಿಮಗೆ ಈ ಒಂದು ಉದಾಹರಣೆಯನ್ನು ಕೊಟ್ಟೆ. ಅಷ್ಟೇ ಅಲ್ಲ, ಧ್ಯಾನಕ್ಕೆ ಅಡ್ಡಿಪಡಿಸ್ತಕ್ಕಂಥವ್ರು ಇರುವಾಗ ಅಡ್ಡಿಪಡಿಸ್ತಕ್ಕಂಥವ್ರನ್ನೂ ಕೂಡ ನಿವಾರಣೆ ಮಾಡುವ ಒಂದು ದೈವ ಶಕ್ತಿ ಹಿನ್ನೆಲೆಯಲ್ಲಿರ್ತದೆ ಅನ್ನೋದಕ್ಕೆ ಇದು ಎರಡೂ ಉದಾಹರಣೆ ಕೊಡ್ತಾ ಇದ್ದೀನಿ. ಒಂದು, ಧ್ಯಾನ ಸುಲಭದಲ್ಲಿ ಆಗುವುದಲ್ಲ, ಬಂದು ಮಾತಾಡಿಸ್ತಾರೆ, ಪರೀಕ್ಷೆ ಮಾಡ್ತಾರೆ. ದೇವರು ನಮ್ಮನ್ನು ಪರೀಕ್ಷೆ ಮಾಡಿಸ್ತಾನೆ, ಇವನೇನು ಇವನು ಧ್ಯಾನಕ್ಕೆ ಕುಂತಾನ, ಇವನು ಮೌನವಾಗಿರ್ತಾನೋ ಇಲ್ಲೋ ಏನೋ ಅಂತ ದೈವ ಏನು ಮಾಡ್ತದ, ಪರೀಕ್ಷೆಗೆ ಪೊಲೀಸಿನ ಮೂಲಕ ಕಳಿಸ್ಕೊಡ್ತದೆ. ಏನಂತ? ಹೊರೆ ಹಚ್ಚಕ್ಕೆ. ನಮ್ಮ ಧ್ಯಾನವನ್ನು ಹೊರೆ ಹಚ್ಚುವುದು ಸಲುವಾಗಿ ಇಂತಹ ಪರೀಕ್ಷಕರು ನಮಗೆ ಜೀವನದಲ್ಲಿ ಬರ್ತಾರೆ. ಅವನು 2 ಗಂಟೆ ಈ ಪರೀಕ್ಷೆಯನ್ನು ಮಾಡಿದ ಕಾಲಕ್ಕೆ 2 ಗಂಟೆಯೂ ನಾವು ಮೌನ ಮುರಿಯದೆ, ಅವನ ಕಡೆಗೆ ತಿರುಗು ನೋಡದೆ, ಕಣ್ಣು ಮುಚ್ಚಿದ ಕಣ್ಣನ್ನು ತೆರೆಯದೆ, ಕಣ್ಣು ಮುಚ್ಚಿದೀವಿ ತೆರಲಿಲ್ಲ, ಅವನ ಕಡೆಗೆ ತಿರುಗಿ ನೋಡಲಿಲ್ಲ, ಬಾಯಿ ಬಿಡಲಿಲ್ಲ. ಮೌನ ಎಷ್ಟು ಕಷ್ಟ ಅನ್ನೋದಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಅವ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಮಗೆ ಒತ್ತಡ ಆಗ್ತಾ ಇದ್ದಾನೆ, ಮಾತಾಡಿಸ್ತಾ ಇದ್ದಾನೆ, ನಮ್ಮನ್ನು ಎಳಿತಾ ಇದ್ದಾನೆ ಮಾತಿಗೆ, ಉಪ್ಪು ಮೆಣಸಿನಕಾಯಿ ವಿಚಾರ ಯಾಕೆ ಬೇಡ ಅಂತ. ಅವನು ಮಾತು ಕೇಳಿದರೂ ನಾವು ತುಟಿ ತೆರಲಿಲ್ಲ, ನಮ್ಮನ್ನು ಟೆಂಪ್ಟ್ ಮಾಡ್ತಾ ಇದ್ದಾನೆ. ಮತ್ತು ಅವನಷ್ಟೆಲ್ಲ ಮಾತಾಡಿದ್ರು ಇವನು ಯಾರು ಏನು ಅನ್ನೋ ಕುತೂಹಲದಿಂದ ನಾವು ಕಣ್ಣನ್ನು ತೆರಲಿಲ್ಲ. ನಂತರ ಇಷ್ಟೆಲ್ಲ ಅವನು ನಮಗೆ ತೊಂದರೆ ಕೊಟ್ಟು ಪ್ರಶ್ನೆ ಮಾಡ್ತಾ ಇದ್ರೂ ನಾವು ಮೌನವನ್ನು ಮುರಿಯಲಿಲ್ಲ, ಮಾತಾಡಲಿಲ್ಲ, ಮೌನ ಮುರಿಲಿಲ್ಲ, ಕಣ್ಣು ತೆರಲಿಲ್ಲ, ಅವನ ಕಡೆ ನೋಡಲಿಲ್ಲ. ನಮ್ಮ ಪಾಡಿಗೆ ನಮ್ಮ ಉದ್ದೇಶ ಏನಿದೆ, ಧ್ಯಾನ ಮಾಡಬೇಕು. ನಮ್ಮ ಉದ್ದೇಶ ಏನಿದೆ, ಕೂಡಲ ಸಂಗಮ ದೇವರ ಅನುಗ್ರಹವನ್ನು ಸಂಪಾದಿಸಬೇಕು. ಹೀಗಾಗಿ ಆ ಸಂಗಮೇಶ್ವರ ದೇವರ ಅನುಗ್ರಹಕ್ಕಾಗಿ ನಮ್ಮ ಪಾಡಿಗೆ ನಾವು ಧ್ಯಾನ ಮಾಡಿಕೊಂಡು ಕೂತಿದ್ದೀವಿ. ಎಂಥ ಧ್ಯಾನ ಇದು, ಖರೆಯೋ ಸುಳ್ಳೋ, ನಿಜವೋ ಸುಳ್ಳೋ, ಹೊರೆ ಹಚ್ಚ ಸಲುವಾಗಿ ಕೂಡಲ ಸಂಗಮ ದೇವರು ಏನು ಮಾಡ್ತಾರೆ, ಇಂಥ ಪರೀಕ್ಷಕರನ್ನು ನಮ್ಮ ಎದುರು ಕಳಿಸ್ತಾರೆ. ಇವಂದು ಡೋಂಗಿ ಧ್ಯಾನನೋ, ಡೋಂಗಿ ಮೌನನೋ, ಡೋಂಗಿ ತಪಸ್ಸೋ ನೋಡೇ ಬಿಡೋಣ ಅಂತೇಳಿ ಏನು ಮಾಡ್ತಾರೆ, ಕೂಡಲ ಸಂಗಮ ದೇವರು ಎಂಥವ್ರ ಮೂಲಕ ಕಳಿಸ್ಕೊಡ್ತಾರೆ. ಮತ್ತು 1 ನಿಮಿಷ, 2 ನಿಮಿಷ, 5 ನಿಮಿಷ, 10 ನಿಮಿಷ ಎಲ್ಲ 2 ಗಂಟೆ ಪರೀಕ್ಷೆ ಮಾಡ್ತಾನೆ ಅವನು. 2 ಗಂಟೆ ಪರೀಕ್ಷೆ ಮಾಡಿದರೂ ನಾವು ಮೌನ ಮುರಿಯದೆ, ಕಣ್ಣು ತೆರೆಯದೆ, ಅವನ ಜೊತೆ ಮಾತು ವಾದ ಸಂವಾದ ಮಾಡದೆ, ತಲೆ ಎತ್ತಿ ನೋಡದೆ ನಮ್ಮ ಪಾಡಿಗೆ ನಾವು ಮೌನದಲ್ಲಿ ಧ್ಯಾನದಲ್ಲಿ ಇದ್ದೇವೆ. ಯಾವಾಗ ಈ ಮೌನ ಧ್ಯಾನ 2 ಗಂಟೆ ದಾಟ್ತು. ಆಗ ಓಹೋ, ಇವರು ಮೌನವನ್ನು ಮುರಿಯಲ್ಲ, ಧ್ಯಾನದಲ್ಲಿ ಗಟ್ಟಿಯಾಗಿದ್ದಾರೆ ಅಂತ ಕೂಡಲ ಸಂಗಮ ದೇವರಿಗೆ ಭಾವನೆ ಆಯಿತು. ಅದಕ್ಕೇನು ಮಾಡಿದ್ರು ಕೂಡಲ ಸಂಗಮ ದೇವರು? ವಿಭೂತಿಗಟ್ಟಿ ತೆಂಗಿನಕಾಯಿ ಮಾರಾಟ ಮಾಡ್ತಕ್ಕಂಥ ವ್ಯಾಪಾರಸ್ಥ ಹುಡುಗರನ್ನು ಈ ಜಾಗಕ್ಕೆ ಕಳಿಸಿದರು. ಅವ್ರು ಬಂದು ಮಾತಾಡಿದ್ರೇನ, ಹತ್ರ ಬಂದು ಅಂದರು. ಇವನು ಆ ಕಡೆ ನೋಡ್ದ, ಕೈ ಸನ್ನೆ ಮಾಡಿದರು, ಎದ್ದು ಬಾ ಈ ಕಡೆಗೆ ಅಂತ. ಅವ ಮೊದಲು ಮತ್ತೆ ಅರ್ಥ ಆಗಂಗೆ ಕೂತಿದ್ದ, ಮತ್ತೆ ಅಂದರು. ತಿರುಗಿ ನೋಡ್ದ, ಎದ್ದು ಬಾ ಅಂದರು. ಸರಿ, ಅವನು ಬೇರೆ ನಿರ್ವಾಹ ಇಲ್ಲ. ಯಾಕೆ ಅವರು ದೇವಸ್ಥಾನದ ವ್ಯವಸ್ಥಾಪಕರು, ತೆಂಗಿನಕಾಯಿ ವಿಭೂತಿಗಟ್ಟಿ ಮಾರಾಟ ಮಾಡೋರು ಪೂಜಾರಿಗಳು. ಸರಿ, ಸದ್ದಿಲ್ದಂಗೆ ಎದ್ದೋದ. ಅಲ್ಲಿ ಅವ್ರನ್ನ ಕೇಳ್ದ, ಹಿಂಗೆ ಕೇಳ್ದ, ಯಾಕೆ ಏನು ಅಂತ. ಮೌನ, ನಡಿ ಗಾಡಿ ಬಿಡು, ಬಿಡು ಗಾಡಿ ಬಿಡು ಗಾಡಿ. ಸೊ ಇದು ಮಾಡಿಸಿದ್ದು ಯಾವುದು? ಕೂಡಲ ಸಂಗಮ ದೇವರು. ಇದನ್ನು ಯಾಕೆ ನಿಮ್ಮ ಮುಂದೆ ದೃಷ್ಟಾಂತವನ್ನು ಮತ್ತೆ ಮತ್ತೆ ವಿವರವಾಗಿ ಹೇಳ್ತಾ ಇದ್ದೇನೆ, ನಿಮಗೆ ಮನದಟ್ಟಾಗಲಿ ಅಂತ ಹೇಳಿದರೆ, ನಾವು ಧ್ಯಾನಕ್ಕೆ ಕುಳಿತುಕೊಂಡ ಕಾಲಕ್ಕೆ ನಮ್ಮ ಧ್ಯಾನವನ್ನು ಪರೀಕ್ಷೆ ಮಾಡಲು ದೇವರು ಬರ್ತದೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ನಾವು ಧ್ಯಾನಕ್ಕೆ ಕುಳಿತ ಕಾಲಕ್ಕೆ ಕೂಡಲ ಸಂಗಮ ದೇವರೇ ನಮ್ಮ ಧ್ಯಾನದ ಪರೀಕ್ಷೆ ಮಾಡ್ತಾನೆ. ಆ ಪರೀಕ್ಷೆಯಲ್ಲಿ ನಾವು ತೇರ್ಗಡೆಯಾದ ಕಾಲಕ್ಕೆ ಆ ಕೂಡಲ ಸಂಗಮ ದೇವರೇ ಯಾವ ಪರೀಕ್ಷೆಯನ್ನು ಒಡ್ಡಿರ್ತಾನೆಯೋ ಅದನ್ನು ನಿವಾರಣೆಯನ್ನು ಕೂಡ ಮಾಡ್ತಾನೆ. ಆದ ಕಾರಣ ದೈವಾನುಗ್ರಹ ನಮ್ಮ ಬಾಳಿನಲ್ಲಿ ಯಾವಾಗಲೂ ನಮ್ಮನ್ನು ಸಂರಕ್ಷಣೆ ಮಾಡ್ತಾ ಇರ್ತದೆ. ನಮ್ಮನ್ನು ನಾವು ದೇವರಿಗೆ ಅರ್ಪಣೆ ಮಾಡಿಕೊಂಡ್ರೆ ಆ ದೇವರು ನಮ್ಮ ಕಡೆಗೆ ನಿಗಾ ಇಡ್ತಾನೆ ಅನ್ನೋದಕ್ಕೆ ನಮ್ಮ ಬದುಕಿನ ಸಾವಿರ ಸಾವಿರ ಲಕ್ಷ ಉದಾಹರಣೆಗಳನ್ನು ಕೊಡ್ಬೋದು. ಈ ವಿಡಿಯೋ ಮಾಡಬೇಕಾದ್ರೆ ಅಲ್ಲಿ ಯಾರ ಕಟ್ಟಡ ಕಟ್ಟೋರು ಕ್ವಾಟ್ ಕ್ವಾಟ್ ಕುಟ್ಟ ಕೂತಿದ್ರು, ವಿಶ್ವಶಕ್ತಿಗೆ ವಂದನೆಗಳು ಅಂತೂ ನಿಂತೋಯ್ತು. ಇನ್ನೊಬ್ರು ಯಾರೋ ಇನ್ನೊಂದು ಪಕ್ಕ ಬಿಲ್ಡಿಂಗಲ್ಲಿ ಅಲ್ಲೇನೋ ಕೆಲಸ ಮಾಡ್ತಾಯಿದ್ರು, ನನಗೆ ಸ್ವಲ್ಪ ದಿವಸ ಮೌನ ಸ್ವಲ್ಪ ನಿಮಿಷ ಅಂದೆ, ಅದು ನಿಂತೋಯ್ತು. ಇವೆಲ್ಲ ಯಾಕೆ ಹೇಳ್ತಾ ಇದ್ದಾನೆ ಅಂದರೆ, ದೈವ ಯಾವಾಗಲೂ ಕೂಡಲ ಸಂಗಮ ದೇವರು ನಾವು ನಿಜವಾಗಿಯೂ ಅವನ ಭಕ್ತಿಗೆ ಅವನ ಅರ್ಪಣೆ ಮಾಡಿಕೊಂಡಂಥ ಕಾಲಕ್ಕೆ ಒಂದು ಕ್ಷಣವೂ ನಮ್ಮನ್ನು ಬಿಡದೆ ಅವನು ನಮ್ಮ ಬೆಂಗಾವಲಿಗಾಗಿ ಇರ್ತಾನೆ.
ನಮ್ಮ ಕಾಳಜಿಯನ್ನು ಕೂಡಲ ಸಂಗಮದೇವರು ತೆಗೆದುಕೊಂಡು ಬಿಡ್ತಾರೆ, ಪರಮಾತ್ಮ ತೆಗೆದುಕೊಂಡು ಬಿಡ್ತಾನೆ. ಒಂದು ಮಗು ತಂದೆ ತಾಯಿಗಳಿಗೆ ನಿಷ್ಕಾಳಜಿಯಿಂದ ತಂದೆ ತಾಯಿಯ ಮಡಿಲಲ್ಲಿ ಹೇಗಿರ್ತದೆಯೋ ಹಂಗ ಪರಮಾತ್ಮ ನಮ್ಮ ತಂದೆ ತಾಯಿ ಎಂಬುದಾಗಿ ನಮ್ಮನ್ನು ಆ ಪರಮಾತ್ಮನ ಮಡಿಲಿಗೆ ಹಾಕಿಕೊಂಡಂಥ ಕಾಲದೊಳಗೆ ಆ ಪರಮಾತ್ಮ ನಮ್ಮನ್ನು ಸಂರಕ್ಷಣೆ ಮಾಡ್ತಾನೆ. ಮೌನ ಎನ್ನುವುದು ಏನಿದೆ, ಒಂದು ಈ ಶಬ್ದ ನಿಶ್ಶಬ್ದಗಳ ನಡುವೆ ತಾಕಲಾಟ. ಈ ಮೌನವನ್ನು ಆಚರಣೆ ಮಾಡಿದರೆ ನಮ್ಮ ಬದುಕಿನಲ್ಲಿ ಏನಾಗ್ತದೆ ಅನ್ನೋದಕ್ಕೆ ದೃಷ್ಟಾಂತಗಳನ್ನೇ ನಿಮ್ಮ ಮುಂದೆ ಇಟ್ಬಿಟ್ಟಿದ್ದೇನೆ. ಈ ಮೌನಾಚರಣೆಯನ್ನು ನಾವು ಮಾಡಿದರೆ ನಮ್ಮಿಂದ ಇನ್ನೊಬ್ಬರನ್ನ ನಿಂದೆ ಮಾಡೋದು ನಿಲ್ತದ, ಅಪಶಬ್ದಗಳನ್ನು ಮಾತಾಡೋದು ನಿಲ್ತದೆ, ಲೌಕಿಕದಲ್ಲಿ ತೊಡಗಿಕೊಳ್ಳುವುದು ನಿಲ್ತದೆ, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಪ್ರಗತಿಯನ್ನು ತಕ್ಕಂಥದ್ದಾಗ್ತದೆ, ನಮ್ಮಲ್ಲಿ ನೆಗೆಟಿವ್ಸ್ಗಳು ಸಂಪೂರ್ಣವಾಗಿ ನಿರ್ಮೂಲನವಾಗ್ತವೆ, ನಮ್ಮಲ್ಲಿ ಪಾಸಿಟಿವಿಟಿ ಹೆಚ್ಚುತ್ತದೆ. ಕೇವಲ ಒಂದು ಮೌನದಿಂದ ನಮ್ಮ ಅಂತರಂಗ ಬಹಿರಂಗಗಳೆಲ್ಲವೂ ನಿರ್ಮಲವಾಗ್ತವೆ. ಕೇವಲ ಒಂದು ಧ್ಯಾನದಿಂದ ನಮ್ಮ ಜೀವನದೊಳಗೆ ಅನೇಕ ರೀತಿಯ ಪ್ರಗತಿ ಆಗ್ತದೆ. ಕೇವಲ ನಾವು ಮೌನಾಚರಣೆಯನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಶ್ರೇಯಸ್ಸಾಗ್ತದ. ಮೌನಾಚರಣೆಯನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಪ್ರಗತಿ ಮತ್ತು ಶ್ರೇಯಸ್ಸು ಅಪಾರ ರೀತಿಯಲ್ಲಿ ಆಗ್ತದೆ. ಮೌನಾಚರಣೆ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಪ್ರಗತಿ ಆಗ್ತದೆ. ನಮ್ಮಲ್ಲಿ ಪಾಸಿಟಿವಿಟಿ ಅಭಿವೃದ್ಧಿ ಆಗ್ತದ, ಹೆಚ್ಚಾಗ್ತದ. ಇದರಿಂದ ನಮ್ಮಲ್ಲಿ ಶ್ರೇಯಸ್ಸು ಉಂಟಾಗ್ತದೆ, ಪ್ರಗತಿ ಆಗ್ತದೆ. ಮತ್ತು ನಾವು ಧ್ಯಾನವನ್ನು ಮಾಡಿದ ಕಾಲಕ್ಕೆ ನಮ್ಮ ಬಹಿರಿಂದ್ರಿಯಗಳೇನಿದಾವಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳು, ಇವು ಏನು ಪತಿತ ಆಗುವ ಕಡೆಗೆ ಹೋಗ್ತಾ ಇರ್ತದೆ, ಅದನ್ನು ನಿರೋಧ ಮಾಡಬಹುದು, ತಡೆಯಬಹುದು. ಈ ಪಂಚೇಂದ್ರಿಯಗಳನ್ನು ನಾವು ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಹೋದರೆ ಇದರಿಂದ ನಮಗೆ ಶ್ರೇಯಸ್ಸಿದೆ. ಮೌನ ಮತ್ತು ಧ್ಯಾನ ಶ್ರೇಯಸ್ಸಿನ ಪ್ರಗತಿಯ ದಾರಿ. ಆದುದರಿಂದ ಎಲ್ಲರೂ ಮೌನಾಚರಣೆಯನ್ನು ನಿಮಗೆ ಅವಶ್ಯವಾದಾಗ, ಅಗತ್ಯವಾದಾಗ, ಬಿಡುವಾದಾಗ ಅಭ್ಯಾಸ ಮಾಡಿ. ಮನೆಯಲ್ಲಿ ನಾವು ಕುಟುಂಬದ ಸದಸ್ಯರ ಜೊತೆ ಇರುವಾಗ ಬದುಕಿನ ಏರಿಳಿತಗಳಲ್ಲಿ, ಕಷ್ಟ ಸುಖದ ಹಾದಿಯಲ್ಲಿ ಮಾತಿಗೆ ಮಾತು ಬೆಳೀತದೆ. ಒಬ್ಬರು ಮಾತಾಡಿದಾಗ ಅವರ ಮಾತುಗಳು ನಮಗೆ ನೋವನ್ನು ಕೊಟ್ಟಾಗ ಪ್ರತಿ ಮಾತು ಕೊಡದೆ ನಾವು ಮೌನವನ್ನು ಅನುಷ್ಠಾನ ಮಾಡುವುದರಿಂದ ಮತ್ತು ಕೆಲವು ಸಮಯದ ನಂತರ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಬಗೆಹರಿಸಿಕೊಳ್ಳಬಹುದಾಗಿದೆ. ಆಗಿಂದಾಗ ನಾವು ಮಾತಿಗೆ ಮಾತು ಬಳಸ್ಕೊತ ಹೋದರೆ ಜಗಳ ವಿಕೋಪಕ್ಕೆ ಹೋಗ್ತದೆ. ಹಾಗೆ ಯಾವುದೇ ಸಂದರ್ಭಗಳಿರಬಹುದು, ಕಟುವಾದ ಸಂದರ್ಭಗಳು, ಮಾತಿನಲ್ಲಿ ಜಗಳ ಬರತಕ್ಕಂಥ ಸಂದರ್ಭಗಳು, ಹೀಗೆ ಎಂಥದೇ ಕಠಿಣವಾದ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರಲಿ, ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ವ್ಯಾಪಾರ ಉದ್ಯಮ ಇರ್ಬೋದು, ಕಚೇರಿ ನೌಕರಿ ಇರ್ಬೋದು, ಅಂಗಡಿ ಮುಂಗಟ್ಟಿರ್ಬೋದು, ಸಾರಿಗೆ ಪ್ರವಾಸ ಇರ್ಬೋದು, ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ಸು ರೈಲು ಒಳಗಡೆ ಕೂತ್ಕೊಳ್ಳೋ ಜಾಗದ್ದಿರ್ಬೋದು, ಯಾವುದೇ ಇರ್ಬೋದು, ಜಗಳ ಕಲಹ ಯಾಕೆ ಆಗ್ತದೆ ಅಂತೇಳಿದರೆ ಮಾತಿಗೆ ಮಾತು ಬೆಳೆಸಿದಾಗ. ಮಾತಿಗೆ ಮಾತು ಬೆಳೆಸದೆ ಮೌನವಾದರೆ ಜಗಳಕ್ಕೆ ವಿರಾಮವಾಗ್ತದೆ, ವಿಕೋಪಕ್ಕೋಗ್ತಕ್ಕಂಥ ಸಂದರ್ಭ ಅಲ್ಲಿಗೆ ಶಮನ ಆಗ್ತದೆ. ಆದ ಕಾರಣ ನಾವು ಮಾತಿಗೆ ಮಾತು ಕೊಡದೆ ವಿಕೋಪಕ್ಕೆ ಹೋಗುವ ಸಂದರ್ಭಗಳನ್ನು ಮೌನದಿಂದ ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ. ಆದ್ದರಿಂದ ಎಲ್ಲರೂ ನಿಮಗೆ ಬಿಡುವಾದಾಗ, ಮನಸ್ಸಾದಾಗ ಮನೆಗಳಲ್ಲಿ ನೀವು ಕನಿಷ್ಠ ಪ್ರತಿದಿನ 5 ನಿಮಿಷ 10 ನಿಮಿಷ ಮೌನಾಚರಣೆಯನ್ನು ಕಲಿಯಿರಿ. ಮೌನಾಚರಣೆಯನ್ನು ಕಲಿಯುವುದರಿಂದ ಬದುಕಿನ ಏರಿಳಿತಗಳ ಸಂದರ್ಭಗಳಲ್ಲಿ ಜೀವನವನ್ನು ಎದುರಿಸುವುದು ಹೇಗೆ, ಮೌನದ ಮಹತ್ವ ಏನು, ಮೌನದಿಂದ ನಮಗೆ ಲಾಭಗಳು ಏನು ಎಂಬುದನ್ನು ನಾವು ತಿಳಿಯಬಹುದಾಗಿದೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.